Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 19 ಆಗಸ್ಟ್ 2025. NIFTY 50ನಲ್ಲಿ ಏನಾಯಿತು, BSEನಲ್ಲಿ ಏನಾಯಿತು, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಡು ಬನ್ನಿ. ನಿನ್ನೆ ಏರಿಕೆ ಆಗಿತ್ತು, ಇವತ್ತು ಅಷ್ಟೇ NIFTY 50 ಇವತ್ತು ಏರಿಕೆ ಆಗಿದೆ. ಸುಮಾರು 103.70 ಪಾಯಿಂಟ್ಸ್ಗಳ ಒಂದು ಒಳ್ಳೆ ಏರಿಕೆ ತೋರಿಸಿದೆ. ಕ್ಲೋಸ್ ಆಗ್ಬೇಕಾದ್ರೆ 24,980.65 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಯಿತು. ಹಾಗೆ ಸೆನ್ಸೆಕ್ಸ್ ಕೂಡ ಅಷ್ಟೇ 370.64 ಪಾಯಿಂಟ್ಸ್ಗಳ ಒಂದು ಒಳ್ಳೆಯ ಏರಿಕೆ. ಹಾಗೆ 81,644.39 ಪಾಯಿಂಟ್ಸ್ಗಳಿಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ NIFTY 50ನಲ್ಲಿ ನೋಡೋದಾದರೆ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ ಅಂತ ನೋಡಿದ್ರೆ, ಟಾಟಾ ಮೋಟಾರ್ಸ್ ಇವತ್ತು 700 ರೂಪಾಯಿ 75 ಪೈಸೆ ಕ್ಲೋಸ್ ಆಗಿದೆ. ಅಂದರೆ 3.59% ಅಷ್ಟು ಏರಿಕೆ ಆಗಿದೆ. ಇದು 700 ರೂಪಾಯಿಂದ ಕೆಳಗಡೆ ಟ್ರೇಡ್ ಆಗ್ತಾ ಇತ್ತು, ಇವಾಗ ಒಂದು ಒಳ್ಳೆ ರೀಚ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಅಡಾನಿ ಪೋರ್ಟ್ಸ್, ರಿಲಯನ್ಸ್ ಇಂಡಸ್ಟ್ರಿ ಶೇರ್ಸ್ಗಳು, Hero Motor, Bajaj Auto, Adani Enterprises, Zomato, Tech Mahindra, Nestle India, Hindustan Unilever, Kotak Bank, Tata Consumer Products, Maruti Suzuki India ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಹಾಗೆ Bharti Airtel, Tata Steel, UltraTech Cement, Wipro, ITC, Jio Financial Services, Eicher Motors, Titan, HDFC Life, SBI, Infosys ಮತ್ತು TCS company ಶೇರ್ಸ್ಗಳಲ್ಲಿ ಇವತ್ತು ಏರಿಕೆ ಆಗಿದೆ. ಹಾಗೆ ನೋಡೋದಾದ್ರೆ ಸ್ಟುಡಿಯೋ LSD limited, ಇದು ನಾಳೆ ಇದು ಕ್ಲೋಸ್ ಆಗುತ್ತೆ IPO. ಹಾಗೆ ಸುಮಾರು IPOಗಳು ಇವತ್ತು ಓಪನ್ ಆಗಿದೆ. ಶ್ರೀಜಿ ಶಿಪ್ಪಿಂಗ್ ಗ್ಲೋಬಲ್ ಲಿಮಿಟೆಡ್, ಇದು IPO open ಆಗಿರೋದು ಇವತ್ತು, ಕ್ಲೋಸ್ ಆಗೋದು 21 ಆಗಸ್ಟ್. ಪ್ರೈಸ್ ರೇಂಜ್ 240 ರೂಪಾಯಿಂದ 252 ರೂಪಾಯಿ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 13,920 ರೂಪಾಯಿ. ಹಾಗೆ ರಿಟೇಲ್ ಕ್ಯಾಟಗರಿನಲ್ಲಿ 2 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಜೆಮ್ ಏರೋಮ್ಯಾಟಿಕ್ಸ್ ಲಿಮಿಟೆಡ್, ಇದು ಪ್ರೈಸ್ ರೇಂಜ್ 309 ರೂಪಾಯಿಂದ 325 ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 14,214 ರೂಪಾಯಿ ಇದೆ. ಹಾಗೆ ಓಪನ್ ಆಗಿರೋದು ಇವತ್ತು, ಕ್ಲೋಸ್ ಆಗೋದು 21 ಆಗಸ್ಟ್. ಹಾಗೆ ವಿಕ್ರಮ್ ಸೋಲಾರ್ ಲಿಮಿಟೆಡ್, ಪ್ರೈಸ್ ರೇಂಜ್ 315 ರೂಪಾಯಿಂದ 332 ರೂಪಾಯಿ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 14,175 ರೂಪಾಯಿ. ಹಾಗೆ 21ನೇ ತಾರೀಕು ಕ್ಲೋಸ್ ಆಗುತ್ತೆ, ಇವತ್ತು ಓಪನ್ ಆಗಿದೆ. ರಿಟೇಲ್ ಕ್ಯಾಟಗರಿನಲ್ಲಿ 2 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಪಟೇಲ್ ರಿಟೇಲ್ ಲಿಮಿಟೆಡ್, ಇದು ಇವತ್ತು ಓಪನ್ ಆಗಿರೋದು, 21ನೇ ತಾರೀಕು ಕ್ಲೋಸ್ ಆಗುತ್ತೆ. 237 ರೂಪಾಯಿಂದ 255 ರೂಪಾಯಿ ಪ್ರೈಸ್ ರೇಂಜು. ಮಿನಿಮಮ್ ಇನ್ವೆಸ್ಟ್ಮೆಂಟ್ 13,746 ರೂಪಾಯಿ. ಹಾಗೆ ರಿಟೇಲ್ ಕ್ಯಾಟಗರಿನಲ್ಲಿ 2 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಸೊ ವಿಡಿಯೋ ನೋಡೋದಕ್ಕೆ ತಮಗೆ ತುಂಬ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.